ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ 10ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 11ನೇ ಅಧ್ಯಾಯವನ್ನು ಶುರು ಮಾಡೋಣ. ಸೂರ್ಯ ಪಡುವಣದಲ್ಲಿ ಅಸ್ತಮಿಸುತ್ತಿರುವುದನ್ನು ನೋಡಿದ ಕಲ್ಯಾಣಿ, ಕೂಲಿ ಬಿಡೋ ಹೊತ್ತಾಯ್ತು, ಬಾ ಹೋಗೋಣ ಎನ್ನುತ್ತಾ ಕರ್ಣನನ್ನು ಎಳೆದುಕೊಂಡೇ ಗೌಡರ ಮನೆ ಕಡೆ ಬಂದಳು. ಹತ್ತಿರದಲ್ಲೇ ಕೆಲಸ ಮಾಡುತ್ತಿದ್ದವರು ಆಗಲೇ ಮನೆಯ ಅಂಗಳದಲ್ಲಿ ಬಂದು ಸೇರಿದ್ದರೆ, ದೂರ ಇದ್ದವರು ಸೋತ ಕಾಲುಗಳನ್ನು ಎಳೆದುಕೊಂಡು ಬರುತ್ತಿದ್ದರು. ಎಳೆ ಮಕ್ಕಳ ತಾಯಂದಿರು ಮಕ್ಕಳನ್ನು ಸೊಂಟಕ್ಕೆ ಕಟ್ಟಿಕೊಂಡು ಬರುತ್ತಿದ್ದರು. ತಿರುಮಲೇಗೌಡರು ನಿತ್ಯದ ವಾಡಿಕೆಯಂತೆ ಉಯ್ಯಾಲೆ ಮೇಲೆ ಕುಳಿತಿದ್ದರು. ಪಕ್ಕದಲ್ಲಿ ನುಚ್ಚಿನ ಚೀಲ, ಸೇರು ಹಿಡಿದು ಕೆಲಸದವನೊಬ್ಬ ನಿಂತಿದ್ದ. ಅದು ಸಂಬಳದ ದಿನವಾಗಿದ್ದರಿಂದ ಚೆನ್ನಯ್ಯ ಲೆಕ್ಕದ ಪುಸ್ತಕ ಹಿಡಿದು ನಿಂತಿದ್ದ. ಕಲ್ಯಾಣಿ ಗೌಡರ ಮನೆ ಸಮೀಪ ಬರುತ್ತಲೇ ಸೊಂಟಕ್ಕೆ ಸಿಗಿಸಿದ್ದ ಸೆರಗನ್ನು ಹೊದ್ದುಕೊಂಡವಳು ಬಂದು ಕುಳಿತಿದ್ದವರ ಹಿಂದೆ ನಿಂತಳು. ಕರ್ಣ ಪಕ್ಕದಲ್ಲಿ ನಿಂತಿದ್ದವನು ಅತ್ತಿತ್ತ ದೃಷ್ಟಿ ಹಾಯಿಸುತ್ತಿರುವಾಗ ಮರಕ್ಕೆ ಕಟ್ಟಿದ್ದವನು ಕಂಡ. ಅಷ್ಟರಲ್ಲಾಗಲೇ ಹಾಡಿಯ ಜನರೆಲ್ಲ ಬಂದಾಗಿತ್ತು. ಮರಕ್ಕೆ ಕಟ್ಟಿದವನಾಗಲೇ ಅರ್ಧ ಜೀವವಾಗಿ ಕೊರಗುತ್ತಿದ್ದ. ಓಯ್ ಚೆನ್ನ, ಅವನನ್ನು ಯಾಕೆ ಮರಕ್ಕೆ ಕಟ್ಟಿದ್ದೀಯಾ? ಕರ್ಣ ಕೇಳಿಯೇ ಬಿಟ್ಟ. ಕರ್ಣ ಯಾವತ್ತೂ ಚೆನ್ನಯ್ಯನಿಗೆ ಮರ್ಯಾದೆ ಕೊಟ್ಟು ಮಾತನಾಡಿಸಿದವನಲ್ಲ. ಚೆನ್ನಯ್ಯ ಅವನಿಂದ ನಿರೀಕ್ಷೆಯನ್ನೂ ಮಾಡಿರಲಿಲ್ಲ. ಆದರೆ ಗೌಡರೆದುರು ಹಾಗೆ ಕರೆದಾಗ ಚೆನ್ನಯ್ಯನಿಗೆ ಕೆಂಡದುಂಡೆ ಗಂಟಲಲ್ಲಿ ಸಿಕ್ಕಿ ಹಾಕ್ಕೊಂಡ ಅನುಭವ. ಗೌಡರ ಕಡೆಗೊಮ್ಮೆ ಕರ್ಣನ ಕಡೆಗೊಮ್ಮೆ ದೃಷ್ಟಿ ಬದಲಿಸಿ ನೋಡಿ ಲೆಕ್ಕದ ಪುಸ್ತಕದ ಕಡೆ ಕಣ್ಣು ನೆಟ್ಟ. ಅಲ್ಲಿದ್ದವರಿಗೆಲ್ಲ ಅವನನ್ನು ಮರಕ್ಕೆ ಕಟ್ಟಿ ಹಾಕಿರುವುದರ ಹಿಂದಿನ ಕಾರಣ ತಿಳಿದಿದ್ರೂ ಗೌಡರೆದುರು ಕರ್ಣನಿಗೆ ಹೇಳುವ ಧೈರ್ಯ ಮಾಡಲಿಲ್ಲ. ನಿನ್ನಂಗೆ ಅವನು ಕದ್ದು ಸಿಕ್ಬಿದ್ದ, ಅದಕ್ಕೆ ಕಟ್ಟಾಕಿರೋದು ಗೌಡರು ಗತ್ತಿನಿಂದ ಹೇಳಿದಾಗ, ನಾನೇನು ಕದ್ದಿಲ್ಲ, ಗಿಡ ಬಿಟ್ಟಿತ್ತು ಬೇಕಿತ್ತು, 4 ಮೆಣಸು ಕಿತ್ಕೊಂಡು ಬಂದೆ, ಅದು ಕಳ್ತನ ಹೇಗಾಗುತ್ತೆ? ಕರ್ಣ ಕೂಡ ತನ್ನ ಗತ್ತು ಬಿಟ್ಟು ಕೊಡದೆ ಎದೆಯುಬ್ಬಿಸಿ ಹೇಳಿದಾಗ ಗೌಡರ ಗತ್ತಿಗೆ ಮರ್ಮಾಘಾತವಾಗಿದ್ದು ಸುಳ್ಳಲ್ಲ. ಗಿಡ ಏನಾದರೂ ಅದ್ರ ಪಾಡಿಗೆ ಅದೇ ಹುಟ್ಟಿಬಿಟ್ಟಿತ್ತೇನ್ಲ ಕೀಳಕ್ಕೆ? ಗೌಡರು ದನಿ ಏರಿಸಿ ಕೇಳಿದಾಗ, ನೆಟ್ಟಿದ್ದು ನಾವೇ ಅಲ್ವಾ, ಅದಕ್ಕೆ ಕಿತ್ಕೊಂಡು ಬಂದೆ, ಏನು ತೆಪ್ಪು? ಮರು ಪ್ರಶ್ನಿಸಿ ಕೇಳಿದ ಕರ್ಣ. ನೆಡಕ್ಕೆ ನಿಮ್ಮಪ್ಪ ತಂದ್ಕೊಟ್ಟಿದ್ದೇನ್ಲ? ಗೌಡರು ಕೂತ ಉಯ್ಯಾಲೆಯಿಂದಲೇ ಮೇಲೆದ್ದು ಕೇಳಿದರೆ ಕಲ್ಯಾಣಿ ಕರ್ಣನ ಮುಂದೆ ಬಂದು ಅಡ್ಡ ನಿಂತು, ಒಡೆಯ ಕ್ಷಮಿಸಿ, ಏನೋ ಹುಡ್ಗ ಬುದ್ಧಿ ತಿಳಿದೆ ತಪ್ಪು ಮಾತಾಡಿದ್ದಾನೆ, ಹೊಟ್ಟೆಗಾಕಳಿ ಎಂದು ಕರ್ಣನಿಗೆ ಕಾಲಿಗೆ ಬಿದ್ದು ಕ್ಷಮೆ ಕೇಳು ಎಂದಳು. ಅಮ್ಮನ ಮಾತಿಗೆ ಕಟ್ಟು ಬಿದ್ದು ನಿಂತಲ್ಲೇ ನೆಲಕ್ಕೆ ಬಿದ್ದು ನಮಸ್ಕಾರ ಮಾಡಿಕೊಂಡು, ನಿಂಗೆ ಮಾತು ಕೊಟ್ಟಿದ್ದೆ, ಕ್ಷಮೆ ಕೇಳಿದ್ದೀನಿ ಅಷ್ಟೇ ಎಂದರು. ಮರಕ್ಕೆ ಕಟ್ಟಿದ್ದವನ ಬಳಿಗೆ ಹೋಗಿ ಯಾರನ್ನೂ ಕೇಳದೆ ಅವನ ಕಟ್ಟು ಬಿಚ್ಚಿ ಹೆಗಲಿಗೆ ಕೈ ಹಾಕ್ಕೊಂಡು ಕರೆದುಕೊಂಡು ಬಂದು, ಏನ್ಲಾ ಚೆನ್ನ, ಮುಖ ನೋಡ್ತೀಯಾ, ಕುಡಿಯಕ್ಕೆ ನೀರು ಕೊಡು ಹಸಿ ಎಂದ.
ಚೆನ್ನಯ್ಯ ಗೌಡರ ಮುಖ ನೋಡಿದ್ರೆ ಕೊಡುವಂತೆ ಸನ್ನೆ ಮಾಡಿದ್ರು. ಮನೆಯ ಬಳಿ ಕೆಲಸ ಮಾಡುವಾಗ ಹಾಡಿಯವರಿಗೆ ಕೊಡಲೆಂದು ಇಟ್ಟಿದ್ದ ಅಲ್ಯೂಮಿನಿಯಂ ಲೋಟದಲ್ಲಿ ನೀರು ತಂದುಕೊಟ್ಟ ಚೆನ್ನಯ್ಯ. ಕರ್ಣ ಅವನಿಗೆ ನೀರು ಕುಡಿಸಿ ಶುಶ್ರೂಷೆ ಮಾಡುತ್ತಿರುವಾಗ ಹಾಡಿಯವರಿಗೆಲ್ಲ ಆ ದಿನದ ಕೂಲಿಯಾಗಿ ಅಕ್ಕಿ ಮತ್ತು ವಾರದ ಸಂಬಳವಾಗಿ 2 ರೂಪಾಯಿ ಕೊಟ್ಟರು. ಸಾಲ ಇದ್ದವರಿಗೆಲ್ಲ ಮುರಿದುಕೊಂಡು ಮಗಳ ಮದುವೆಗೆಂದು ವಸ್ತುಗಳನ್ನು ಕೇಳಿದ್ದವನಿಗೆ ಪೇಟೆಯಿಂದ ತಂದಿದ್ದ ಸಾಮಗ್ರಿಗಳನ್ನೆಲ್ಲ ಕೊಟ್ಟು ಕಳಿಸಿದ್ರು. ಎಲ್ಲರೂ ಹೋಗಲೆಂದು ಕಾಯುತ್ತಿದ್ದ ಕರ್ಣ, ಮನುಷ್ಯರ ನೀವು ವಾರದಿಂದ ಜ್ವರದಿಂದ ಬಳಲಿರೋರನ್ನ ಹೀಗೆ ಬಿಸಿಲಲ್ಲಿ ಕಟ್ಟಾಕಿದ್ದೀರಲ್ಲ, ಅವನಿವತ್ತಿನ ಪಾಲಿನ ನುಚ್ಕೊಡಿ ಎಂದ ಕರ್ಣ. ಕೆಲಸನೇ ಮಾಡಿಲ್ಲ, ನುಚ್ಚೆಲ್ ಕೊಡೋದು? ಗೌಡರ ಪರವಾಗಿ ಚೆನ್ನಯ್ಯನೇ ನುಡಿದ. ಕೆಲಸ ಮಾಡೋನ್ನ ಕಟ್ಟಾಕಿದ್ದು ಯಾರು? ಬಿಟ್ಟಿದ್ರೆ ಕೆಲಸ ಮಾಡೋನು. ಕರ್ಣನ ತಿರುಗೇಟು. ಸುಮ್ಮನೆ ಏನು ಕಟ್ಟಾಕಿಲ್ಲ, ಕಳ್ತನ ಮಾಡಿದ್ದಕ್ಕೆ ಕಟ್ಟಾಕಿದ್ದು. ತಿರ್ಗಾ ಅದೇ ಕತೆ ಹೇಳಬೇಡ, ನೀರು ಕುಡಿಸಿ ದೊಡ್ಡ ಮನ್ಸಾಗಿದೆಯಾ, ಕರ್ಕೊಂಡೋಗು ಹಾಡಿಗೆ ಗೌಡರು ಹೇಳಿದಾಗ ಉತ್ತರಿಸುವ ಗೋಜಿಗೆ ಹೋಗದ ಕರ್ಣ ಚೀಲದಲ್ಲಿ ಒಂದು ಸೇರು ಅಕ್ಕಿ ತೆಗೆದುಕೊಂಡು ಅವನ ವಲ್ಲಿಗೆ ಸುರಿದು ಗಂಟು ಕಟ್ಟಿ, ಹಣ್ಣು ತಿಂದಿದ್ದಕ್ಕೆ ಇಡೀ ದಿನ ಕಟ್ಟಾಕಿ ಶಿಕ್ಷೆ ಕೊಟ್ಟಿದ್ದು ನಿಮ್ಮ ನ್ಯಾಯ ಆದರೆ ದುಡಿಯೋನ್ ಕಟ್ಟಾಕಿದ ತಪ್ಪಿಗೆ ಈ ಅಕ್ಕಿ ಅವನಿಗೆ ಕೊಡ್ತಿರೋದು ಈ ಕರ್ಣನ ನ್ಯಾಯ ಎಂದು ಸೇರನ್ನು ಚೀಲದೊಳಗೆ ಬಿಸಾಕಿ ಅವನನ್ನು ಒಂದು ಕೈಯಲ್ಲಿ ಮತ್ತೊಂದು ಕೈಯಲ್ಲಿ ಕಲ್ಯಾಣಿಯನ್ನು ಹಿಡಿದುಕೊಂಡು ಹೊರಟರೆ ಗೌಡರು ಬೆಕ್ಕಸ ಬೆರಗಾಗಿ ನೋಡುತ್ತಿದ್ದವರು ಅವನು ಗೇಟು ದಾಟಿ ಹೋದ ಮೇಲೆ ಸಾವರಿಸಿಕೊಂಡು, ದಿನ ದಿನ ಭಲೆ ಹೆಚ್ಕೋತಿದ್ದಾನೆ, ಹಿಂಗೆ ಬಿಟ್ಟರೆ ಇವನನ್ನು ನನ್ನ ಬುಡಾನೇ ಅಲ್ಲಾಡಿಸ್ತಾನೆ, ಇವನ್ ಸೊಕ್ಕು ಮುರಿಬೇಕು ಮೊದಲು ಎಂದು ಸ್ವಗತದಂತೆ ಹೇಳಿಕೊಂಡು ಕಟಕಟನೆ ಹಲ್ಲು ಕಡಿದರು. ಮಗ, ನೀನು ಜಾಸ್ತಿನೇ ಮಾತಾಡಿದೆ ಗೌಡ್ರತ್ರ. ಕಲ್ಯಾಣಿ ಮಗನನ್ನು ಮೇಲ್ನೋಟಕ್ಕೆ ಆರೋಪಿಸಿದರೂ ಒಳಗೆ ಮಗನ ಧೈರ್ಯಕ್ಕೆ ಹೆಮ್ಮೆಯಾಗಿತ್ತು. ಆದರೆ ಹಾಡಿಯಲ್ಲಿ ಧೈರ್ಯಕ್ಕೆ ಸ್ಥಾನವಿಲ್ಲ ಎಂದು ಅವಳು ಚೆನ್ನಾಗಿ ಬಲ್ಲಳು. ಕರ್ಣನಿಗೆ ಹೆಚ್ಚು ಕಮ್ಮಿಯ ಲೆಕ್ಕಾಚಾರ ಗೊತ್ತಿಲ್ಲ, ಅವನಿಗದು ಬೇಕಾಗೂ ಇಲ್ಲ. ಅಕ್ಕಿ ಕೊಡಿಸಿದ್ದೀನಿ ಅಂತ ಚಾಂಬುನಂಗಡಿ ಹತ್ರ ಹೋದರೆ ಗ್ರಾಚಾರ ಬಿಡಿಸ್ತೀನಷ್ಟೇ, ನೇರವಾಗಿ ಮನೆಗೆ ಹೋಗಬೇಕು ಎಂದು ಆತನನ್ನು ಕಳಿಸಿ ಅಮ್ಮ ಮಗ ಇಬ್ಬರೂ ತಮ್ಮ ಮನೆ ಕಡೆ ಬಂದರು. ಕ್ಷಮೆ ಕೇಳಿದ್ದರೂ ಒಂದು ವಾರ ಕೆಲಸ ಇಲ್ಲದ ಶಿಕ್ಷೆಯ ಪ್ರಮಾಣ ಏನೂ ಕಡಿಮೆಯಾಗಿರಲಿಲ್ಲ. ಹೀಗೆ ಆದರೆ ಮುಂದಿನ ಮಳೆಗಾಲದ ಸ್ಥಿತಿ ಎಂದುಕೊಂಡು ಸಂಬಳದ ದಿನವಾಗಿದ್ದರಿಂದ ಹಾಡಿಯಲ್ಲಿ ದಮಡಿಯ ಹೆಚ್ಚೇ ಸದ್ದು ಮಾಡಿತ್ತು. ಎಲ್ಲರೂ ಗುಂಪು ಗುಂಪಾಗಿ ನಿಂತು ಕರ್ಣನ ಈ ದಿನದ ವರ್ತನೆಯ ಬಗ್ಗೆ ಮಾತನಾಡುವವರೇ. ಏನೇ ಅನ್ನು ಕಲ್ಯಾಣಿ, ಮಗಂಗೆ ಅಹಂಕಾರ, ಒಡೆಯನ್ ಮುಂದೆನೇ ಹೆಂಗೆ ಮಾತಾಡ್ದ ನೋಡು. ಅಷ್ಟೇ ಅಲ್ಲ, ಇವನೇ ಚೀಲಕ್ಕೆ ಕೈ ಹಾಕಿ ಅಕ್ಕಿ ತಂದಂತೆ ಗೌಡ್ರಿಗೆ ಅವಮಾನ ಮಾಡ್ದಂಗಲ್ವಾ ಇದು? ಅವನಿಂದ ಇನ್ನೂ ಏನೇನು ಗ್ರಾಚಾರ ಕಾದಿದ್ಯೋ. ಎಲ್ಲರೂ ಕರ್ಣನ ವಿರುದ್ಧ ಮಾತನಾಡುವವರೇ. ಇತ್ತ ಸೇವಂತಿ ಮನೆಯಲ್ಲಿ ರಾಚವ್ವ ಕೆಲಸದಿಂದ ಮನೆಗೆ ಬಂದ ಗಂಡ ಬೋರನಿಗೆ ಮಗಳ ವಿಷಯ ಒಪ್ಪಿಸುತ್ತಿದ್ದಳು. ನೀನು ಕೂಲಿ ಮಾಡ್ಕೊಂಡು ಬಂದು ಚಾಂಬನ ಅಂಗಡಿ ತಾವ ಇರು, ಇಲ್ಲಿ ನಿನ್ನ ಮಗಳು ಆ ಕಲ್ಯಾಣಿ ಮಗನ ಜೊತೆ ಬಸರಾಗಕ್ಕೆ ನೋಡ್ತಾವಳೆ. ಇವಳು ವಯಸ್ಸಿನವ್ರಿಗೆಲ್ಲ ಆಗಲೇ ಒಂದು ಎರಡು ಮಕ್ಕಳಾಗವೆ, ನಿಂಗೆ ಜವಾಬ್ದಾರಿ ಐತಾ ಮಗಳು ಮದುವೆ ಮಾಡಬೇಕು ಅಂತ? ಕಾಪಿ ಲೋಟವನ್ನು ಬೋರನ ಮುಂದೆ ಕುಕ್ಕುತ್ತಾ ಹೇಳಿದ್ಲು. ಏನು ಮಗಳೇ, ಕರ್ಣನ್ ಮೆಚ್ಕೊಂಡಿದ್ಯಾ? ಹೇಳದಲ್ವಾ ಮದುವೆ ಮಾಡ್ತಿದ್ದೆ. ಬೋರ ಬರುವಾಗಲೇ ಏರಿಸಿಕೊಂಡು ಬಂದವನು ಅಮಲಿನಲ್ಲಿ ಹೇಳಿದ್ದ. ಏರಿಸಿಕೊಳ್ಳದೇ ಇದ್ದರೂ ಅದೇ ಹೇಳುತ್ತಿದ್ದ, ಖರ್ಚಿಲ್ಲದೆ ಮಗಳ ಜವಾಬ್ದಾರಿ ಕಳೆಯುತ್ತದೆ ಎಂದು.
ರಾಚವ್ವ ಗಂಡನಿಗೆ ತಿವಿಯುತ್ತಾ, ನಿಂಗೆ ಸಾರಾಯಿ ಇದ್ರೆ ಮುಗೀತು, ಇನ್ನೇನು ಬೇಡ. ಅವನಪ್ಪ ಯಾರು ಅಂತಾನೇ ಗೊತ್ತಿಲ್ಲ, ಮದುವೆ ಮಾಡ್ತಾನಂತೆ. ಮೊದಲು ಒಳ್ಳೆ ಸಂಬಂಧ ನೋಡಿ ಮದುವೆ ಮಾಡೋದು ನೋಡು ಎಂದರೆ ರಾಚವ್ವ, ಒಳ್ಳೆ ಸಂಬಂಧ ನಿನ್ನ ಗಂಡ ಅಮೀರ ಗುಡ್ಡ ದಾಟಿ ಆಚೆ ಹೋಗಿ ಒಳ್ಳೆ ಸಂಬಂಧ ಹುಡ್ಕೊಂಡು ಬರ್ತಾನೆ ವ್ಯಂಗ್ಯವಾಗಿ ನಗುತ್ತಾ ಸೇವಂತಿ ಹೇಳಿದಾಗ, ಒಳ್ಳೆ ಮಾತಿಂದ ನಾಳಿಂದ ನನ್ನ ಜೊತೆಗೆ ಕೂಲಿಗೆ ಹೊರಡು ಕಲ್ಯಾಣಿ, ಮನೆ ಕಡೆ ಹೋಗು ನೋಡು, ನಿಂಗಿದೆ ಮಾರಿ ಹಬ್ಬ. ಮನೇಲಿ ಒಂದು ಕೆಲಸ ಮಾಡಲ್ಲ, ಒಂದು ಕೊಡಪಾನ ನೀರು ತರಲ್ಲ ಮಗಳಿಗೆ ಬೈಯುತ್ತಲೇ ಗಂಜಿ ಬೇಯಿಸಲು ನೀರು ಇಟ್ಟಳು. ಸೇವಂತಿ ರಾಚವ್ವನ ಮಾತನ್ನು ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ. ಈ ಹಾಡಿಲಿ ಕರ್ಣನಿಗಿಂತ ಒಳ್ಳೆ ಗಂಡು ಇನ್ಯಾರಿದ್ದಾರೆ ಎಂದು ತನ್ನ ಪಾಡಿಗೆ ತಾನಿದ್ದಳು. ಕಲ್ಯಾಣಿ ಕರ್ಣನಿಗೆ ಮತ್ತೆ ನೀತಿಪಾಠ ಶುರು ಮಾಡಿದ್ದಳು. ಹೇಳಿದ್ನೇ ಹೇಳಬೇಡ ಬಿಡು, ಆ ಗೌಡನೇ ಸುಮ್ಮನಿದ್ನಲ್ಲ, ನಿಂದೇನೀಗ ಸಿಡುಕಿದ ಕರ್ಣ. ಅದು ಹಂಗಲ್ವೋ ಎಂದು ಕಲ್ಯಾಣಿ ಹೇಳಲು ಹೋದಾಗ, ನೀನೇನು ಹೇಳ್ಬೇಡ, ನೀನೇನಂದ ಆ ಗೌಡ ಹುಟ್ಟಿಸ್ದೋನ ಬಗ್ಗೆ ಮಾತಾಡ್ತಾನೆ, ಆಗೆಲ್ಲೋಗಿತ್ತು ನಿನ್ನ ಬಾಯಿ, ಕರ್ಣನ ಬಾಯಿ ಮುಚ್ಚಿಸ್ಬೇಕು ಅಂದರೆ ಎಲ್ಲರೂ ಅದೊಂದೇ ಮಾತಾಡೋದು ಎಂದು ಗಂಜಿ ತಟ್ಟೆಯನ್ನು ದೂರ ತಳ್ಳಿದ. ಈ ವಿಷಯ ಮಾತನಾಡಿದಾಗ ಕಲ್ಯಾಣಿ ಬಳಿಯೂ ಉತ್ತರವಿಲ್ಲ. ಈ ಮಾತು ಬಂದಾಗಲೆಲ್ಲ ಮೌನಕ್ಕೆ ಜಾರುವಳು. ಕರ್ಣನು ಈಗೀಗ ಉತ್ತರ ಹುಡುಕುವ ಪ್ರಯತ್ನ ಬಿಟ್ಟಿದ್ದ. ಆದರೆ ಈ ವಿಷಯ ಬಂದಾಗ ಬೇಸರವಾಗಿ ಮನೆಯಲ್ಲಿ ಇರಲು ಉಸಿರು ಕಟ್ಟಿದ ಅನುಭವವಾಗಿ ಹೊರಗೆ ನಡೆದು ಬಿಡುತ್ತಿದ್ದ. ಇಂದು ಕೂಡ ಹಾಗೆ ಹೊರನಡೆದವನು ಕಾಡಿನ ಕಡೆ ನಡೆಯುವಾಗ ಸೇವಂತಿ ಮನೆ ಮುಂದೆಯೇ ಹೋಗುತ್ತಿದ್ದ. ಮನೆಯೊಳಗಿನಿಂದ ಜೋರು ಧ್ವನಿ ಕೇಳಿಸಿದಾಗ ಕಾಲುಗಳು ಅಲ್ಲೇ ನಿಂತವು. ಹಾಡಿಯಲ್ಲಿ ಯಾರ ಮನೆಗೆ ಹೋಗಲು ಅಪ್ಪಣೆ ಬೇಕಿರಲಿಲ್ಲ. ಅಷ್ಟೊಂದು ರೀತಿ ರಿವಾಜುಗಳು ಇರಲಿಲ್ಲ. ಸೀದಾ ಒಳಗೆ ಹೋದ ಕರ್ಣ, ಏನಾತು, ಸಂಬಳ ಬಂತು ಅಂತ ಕುಡ್ಕೊಂಡು ಬಂದು ಗಲಾಟೆ ಮಾಡ್ತಿದ್ದೀಯಾ ಎಂದು ಬೋರನನ್ನು ಕೇಳಿದ್ದ. ನೀನು ಯಾರೋ ಕರೆದಿದ್ದು ದೊಣ್ಣೆ ನಾಯ್ಕ ಬಾಯಿಲ್ಲಿ ನ್ಯಾಯ ಪಂಚಾಯಿತಿ ಮಾಡು ಅಂತ ಕರೆದಿದ್ದು. ರಾಚವ್ವ ಕರ್ಣನ ಮುಖ ಕಾಣುತ್ತಲೇ ಸಿಡಿದಳು. ಮನೆಯಲ್ಲಿ ಜಗಳ ನಡೆಯುತ್ತಿರುವುದೇ ತನ್ನ ವಿಷಯಕ್ಕೆ ಎಂದು ತಿಳಿಯದ ಕರ್ಣ ಒಳಗೆ ಬಂದು ತಪ್ಪು ಮಾಡಿದ್ದ. ಕರ್ಣ, ನೀನಿವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡ. ಮೂಲೆಯಲ್ಲಿ ಕುಳಿತಿದ್ದ ಸೇವಂತಿ ಎದ್ದು ಬಂದು ಹೇಳಿದಳು. ನೀನ್ಯಾಕೆ ಎದ್ದು ಬಂದೆ ಹೋಗೆ ರಾಚವ್ವ ಮಗಳಿಗೆ ಹೇಳಿ, ನಾನಾಗೆ ಹೋಗು ಅನ್ನೋಕ್ಕೂ ಮುಂಚೆ ಮರ್ಯಾದೆಯಿಂದ ಹೊರಗೋಗು, ಇಡೀ ಹಾಡಿಲಿ ಅಮ್ಮ ಮಗ ಇಬ್ಬರೇ ಅಲ್ವಾ ಮರ್ಯಾದಸ್ಥರು ಕರ್ಣನಿಗೆ ರಾಚವ್ವ ಹೇಳಿದಾಗ ಅವಮಾನವಾಗಿ ಕರ್ಣ ಮನೆಯಿಂದ ಹೊರಗೆ ನಡೆದ. ದಾರಿಲಿ ಹೋಗ್ತಿದ್ದವನು ತೆಪ್ಪಗೆ ಹೋಗ್ತಿದ್ರೆ ಆಗ್ತಿತ್ತು, ಊರು ಸಾಬರಿ ನಂಗ್ಯಾಕೆ ಬೇಕಿತ್ತು, ಬುದ್ಧಿ ಇಲ್ಲ ನನಗೆ ಎಂದು ಗೊಣಗುತ್ತಾ ಚಾಂಬನ ಅಂಗಡಿ ಮುಂದೆಯಿನಿಂದ ನಡೆದು ಹೋಗುವಾಗ ಹಾಡಿಯ 80ರಷ್ಟು ಗಂಡಸರು ಅಲ್ಲಿ ಹಾಜರಿದ್ದರು. ಕರ್ಣ ಬಾರೋ, ಗಂಡಸಾಗಿ ಕುಡಿಲಿಲ್ಲ ಅಂದರೆ ಗಂಡಸಿನ ಜಾತಿಗೆ ಅವಮಾನ. ಒಂದು ಸಾರಿ ಕುಡಿಯೋ ತನಕ ಅಷ್ಟೇ, ಆಮೇಲೆ ಸ್ವರ್ಗ ಇಲ್ಲೇ ಇದೆ, ಕುಡಿದ್ರೆ ಯಾವಪ್ಪನೂ ನೆನಪಾಗಲ್ಲ.
ಎಂದು ಆಗಲೇ ಗಂಟಲಿನವರೆಗೂ ಸೆರೆ ಕುಡಿದವನು ಹೇಳಿದಾಗ ಒಂದು ಕ್ಷಣಕ್ಕೆ ಕುಡಿದ್ರೆ ಯಾವುದು ನೆನಪಾಗಲ್ವಾ ಅಂತ ಅನ್ಸಿದ್ರೂ ಬೇಡ ಬೇಡ, ಈ ಕೊಚ್ಚಲ್ ಬಿದ್ದರೆ ನಾನು ಎಲ್ಲರ ಹಾಗೆ ಸಾಯೋವರೆಗೂ ಇದೇ ಹಾಡಿಲಿ ಗೌಡನ ಹತ್ರ ಕೂಲಿ ಮಾಡಿಕೊಂಡೇ ಇರಬೇಕಾಗತ್ತೆ ಎಂದು ತನ್ನ ಗುರಿಯನ್ನು ನೆನಪು ಮಾಡಿಕೊಂಡು ತಲೆ ಕೊಡವಿ ಅವರಿಂದ ಬಿಡಿಸಿಕೊಂಡು ಕಾಡೊಳಗೆ ನಡೆದ. ಸ್ವಲ್ಪ ದೂರ ನಡೆದ ಮೇಲೆ ಬೇಸರವಾದಂತೆ ಒಂದು ಬಂಡೆಯ ಮೇಲೆ ಕುಳಿತ. ಹಾಲು ಚೆಲ್ಲಿದಂತೆ ಬೆಳದಿಂಗಳಿತ್ತು. ಹಾಗೆ ಬಂಡೆಯ ಮೇಲೆ ಮಲಗಿದ. ಇಂದೇಕೋ ಗುಡ್ಡ ದಾಟಿ ಹೋಗುವ ಆಸೆ ದುಪ್ಪಟ್ಟಾಗಿ ಕಾಡಿತು. ಏನಿರಬಹುದು ಈ ಗುಡ್ಡದಾಚೆ? ಅಲ್ಲೂ ಕೂಡ ಇಂಥದ್ದೇ ಹಾಡಿ ಇದೆಯಾ, ಹಳ್ಳಿ ಇದೆಯಾ, ಅಥವಾ ಬೇರೆಯೇ ಪ್ರಪಂಚ ಇದೆಯಾ? ತನಗೆ ತಾನೇ ಕೇಳಿಕೊಂಡ ಪ್ರಶ್ನೆಗಳನ್ನು ಮತ್ತೆ ಕೇಳಿಕೊಂಡು ಏನಾದರೂ ಆಗಲಿ ಹೋಗಿ ನೋಡೇ ಬಿಡೋಣ ಎಂದು ಬಂಡೆಯಿಂದ ಕೆಳಗಿಳಿದು ನಡೆಯಲಾರಂಭಿಸಿದ. ಬಂಡೆಯಿಂದ ಕೆಳಗಿಳಿದವನು ಇಂದು ಗುಡ್ಡದಾಚೆಗಿನ ಪ್ರಪಂಚವನ್ನು ನೋಡಿಯೇ ಬಿಡೋಣ ಎಂದು ಗಟ್ಟಿ ನಿರ್ಧಾರ ಮಾಡಿಕೊಂಡು ಹೊರಟಿದ್ದ. ಅವನಿಗೂ ಹಾಡಿಯಲ್ಲಿ ಅಪ್ಪ ಯಾರೆಂದು ತಿಳಿಯದವನೇನೆಂದು ಮೂದಲಿಸುವುದು ಕೇಳಿ ಕೇಳಿ ರೋಸಿ ಹೋಗಿತ್ತು. ಪ್ರಬುದ್ಧನಾಗುವವರೆಗೂ ಅಮ್ಮನನ್ನು ಕೇಳಿದ್ದು ಉಂಟು. ಆದರೆ ಅಪ್ಪ ಇರುವ ಮನೆಯಲ್ಲಿ ನಿತ್ಯ ಕುಡಿದು ಬಂದು ಆಗುವ ಜಗಳ, ಹೊಡೆದಾಟ ಎಲ್ಲವನ್ನು ನೋಡಿ ಅಪ್ಪ ಇರದೇ ಇರೋದೇ ನೆಮ್ಮದಿ ಎಂಬ ನಿರ್ಧಾರಕ್ಕೆ ಬಂದಿದ್ದ. ಅಮ್ಮ ಮಗನ ಪ್ರಪಂಚದಲ್ಲಿ ನೆಮ್ಮದಿಯಾಗಿದ್ದರು. ಅದೇ ಹಾಡಿಯ ಜನರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಗೌಡನ ವಿಷಯವಂತೂ ಬೇಡವೇ ಬೇಡ. ಅವನ ಅನ್ಯಾಯಗಳೆಲ್ಲ ಅರ್ಥವಾದರೂ ಕರ್ಣ ಏನೂ ಮಾಡದಾಗಿದ್ದ. ಮಾಡಲು ಹೋದರೆ ಅಮ್ಮ ಅಡ್ಡಗಾಲು ಹಾಕುತ್ತಿದ್ದಳು. ಯೋಚಿಸುತ್ತಲೇ ನಡೆಯುತ್ತಿದ್ದವನಿಗೆ ಮರದ ಎಲೆಗಳನ್ನು ಸೀಳಿಕೊಂಡು ಬೆಳದಿಂಗಳು ಭೂಮಿಯನ್ನು ಚುಂಬಿಸುತ್ತಿತ್ತು. ಸುತ್ತಲಿನ ವಾತಾವರಣ ನಿಚ್ಚಳವಾಗಿ ಕಾಣುತ್ತಿತ್ತು. ಯಾವುದೋ ಕಾಡು ಪ್ರಾಣಿಗೆ ಬಲಿಯಾಗಬೇಕಿದ್ದ ಹಸುವಿನ ಎಳೆಗರುವೊಂದು ಗಾಯಗೊಂಡು ನಡೆಯಲಾಗದೆ ಬಿದ್ದಿತ್ತು. ಈ ಕರ ಇಲ್ಲೇಗೆ ಬಂತು? ಅಯ್ಯೋ ಪಾಪ, ಎಷ್ಟೊಂದು ಏಟಾಗದೆ, ಯಾವುದೋ ಕಾಡು ಪ್ರಾಣಿ ಹಿಡಿತದಿಂದ ತಪ್ಪಿಸ್ಕೊಂಡಿದೆ ಅನ್ಸುತ್ತೆ. ಭರವಸೆಗಳೇ ಇಲ್ಲದೆ ಹೊಸ ದಾರಿ ಹುಡುಕೊಂಡು ಹೊರಟಿದ್ದವನಿಗೆ ನೀನು ಸಿಕ್ಕಿದೀಯಾ ಅಂದರೆ ಇದು ಬದಲಾವಣೆಗೆ ನಾಂದಿ ಗೀತೆ ನಡ್ತಿರೋದು ಅನ್ಸುತ್ತೆ. ಎಲ್ಲೋ ಹೋಗಿ ಸಾಧಿಸೋದೇನಿಲ್ಲ, ಇದ್ದಲ್ಲೇ ಸಾಧಿಸಿ ದೃಢವಾಗಿ ನಿಲ್ಲೋದೇ ನಿಜವಾದ ಸಾಧನೆ. ಈ ಕರುನ ಹಾಡಿ ಕರ್ಕೊಂಡು ಹೋಗಿ ಶುಶ್ರೂಷೆ ಮಾಡಿ ನಾನೇ ಸಾಕ್ತೀನಿ. ದೊಡ್ಡದಾಗಲಿ, ಆಮೇಲೆ ವ್ಯವಸಾಯ ಶುರು ಮಾಡ್ತೀನಿ. ಸ್ವಂತವಾಗಿ ವ್ಯವಸಾಯ ಮಾಡೋ ನನ್ನ ಆಸೆಗೆ ಇದೇ ಬುನಾದಿ ಎಂದುಕೊಂಡು ಕರುವನ್ನು ಜೋಪಾನವಾಗಿ ಹೆಗಲ ಮೇಲೆ ಎತ್ತಿಕೊಂಡು ಹಾಡಿಯ ಕಡೆ ನಡೆದ. ಹಾಡಿ ತಲುಪುವಷ್ಟರಲ್ಲಿ ಅಚ್ಚನೆ ಬೆಳಗಾಗಿತ್ತು. ಬಿಳಿ ಕರುವನ್ನು ಹೆಗಲ ಮೇಲೆ ಹೊತ್ತುಕೊಂಡು ಬರುತ್ತಿರುವ ಕರ್ಣನನ್ನ ನೋಡಿ, ಕರ್ಣ, ಇದೆಲ್ಲಿ ಸಿಕ್ತು? ನೀನ್ಯಾಕೆ ಕರ್ಕೊಂಡು ಬಂದೆ? ಗಾಯ ಆಗಿರೋ ಆಗಿದೆ, ಕಡ್ತ ಮಾಡೋದಾ? ಎಲ್ಲರೂ ಮಾಂಸದ ಆಸೆಯಿಂದ ಕೇಳಿದಾಗ ಕೆಂಗಣ್ಣು ಮಾಡಿ ಕಣ್ಣಿನಲ್ಲೇ ಸುಡುವಂತೆ ನೋಡಿ ತನ್ನ ಮನೆಯ ಕಡೆ ಹೆಜ್ಜೆ ಹಾಕಿದ.
ಕಲ್ಯಾಣಿ ಅಂಗಳಕ್ಕೆ ನೀರು ಚಿಮುಕಿಸುತ್ತಿದ್ದವಳು ಮಗ ಕರು ಹೊತ್ತುಕೊಂಡು ಬರುತ್ತಿರುವುದನ್ನು ನೋಡಿ ಇದೆಲ್ಲಿ ಸಿಕ್ತು ಇವನಿಗೆ ಎಂದುಕೊಳ್ಳುತ್ತಾ ಹತ್ತಿರ ಬರುವುದನ್ನೇ ನೋಡುತ್ತಾ ನಿಂತಳು. ಗೌಡರ ಮನೆಯಲ್ಲಿ ಹಸು ಕರು ಎಮ್ಮೆ ಏನಾದರೂ ಸತ್ತರೆ ಹಾಡಿಯವರಿಗೆ ಕೊಡುತ್ತಿದ್ದರು. ಮಾಂಸವನ್ನು ಎಲ್ಲರೂ ಹಂಚಿಕೊಳ್ಳುತ್ತಿದ್ದರು. ಕರ್ಣ ತಂದ ಎಳೆಗರು ಎಲ್ಲರ ಬಾಯಲ್ಲಿ ನೀರೂರಿಸಿತ್ತು. ಆದರೆ ಕರ್ಣ ಅದನ್ನು ಸಾಕುವ ಉದ್ದೇಶದಿಂದ ತಂದಿದ್ದ. ಅಮ್ಮ, ಬೇಗ ಒಂದು ಮಡಕೆಯಲ್ಲಿ ಬಿಸಿನೀರು ಕಾಯಿಸು, ಇದಕ್ಕೆ ಔಷಧಿ ಮಾಡಬೇಕು, ಗಾಯನೆಲ್ಲ ಬಿಸಿನೀರಲ್ಲಿ ತೊಳೆದು ಎಂದ ಗೋಣಿ ಚೀಲವೊಂದನ್ನು ಹಾಸಿ ಅದರ ಮೇಲೆ ಕರುವನ್ನು ಸರಿಯಾಗಿ ಮಲಗಿಸುತ್ತಾ. ಕೂಸೆ, ಇದೆಲ್ಲಿ ಸಿಕ್ತು, ಏನಕ್ಕೆ ತಂದೆ ಎಂದಳು ಕಲ್ಯಾಣಿ. ಕಾಡಲ್ಲಿ ಸಿಕ್ತು, ಯಾವುದೋ ಪ್ರಾಣಿಗೆ ಸಿಕ್ಕಿ ತಪ್ಪಿಸ್ಕೊಂಡಿದೆ ಅನ್ಸುತ್ತೆ, ಸಾಕೋಕ್ ತಂದೆ ಎಂದ ಕರ್ಣ. ಸಾಕೋಕ್ ತಂದಿದ್ದಾನಷ್ಟೇ ಎಂದು ಹೇಳಿಕೊಂಡ ಕಲ್ಯಾಣಿ ಬಿಸಿ ನೀರು ಕಾಯಿಸಲು ಮಡಕೆ ಇಟ್ಟು ನೀರು ಹೊಯ್ದಳು. ಕರ್ಣ ಅಷ್ಟರಲ್ಲಿ ಯಾವುದೋ ಸೊಪ್ಪು ಕಿತ್ತು ತಂದು ಅರೆಯಲಾರಂಭಿಸಿದ್ದ. ಈ ಹಾಡಿಲಿ ಮನುಷ್ಯರಿಗೆ ತಿನ್ನಕ್ಕಿಲ್ಲ, ಈ ಕರು ಬೇರೆ. ಕೆಂಚನ ಹೆಂಡತಿ ನಿಂಗಿ ಸೊಪ್ಪು ಅರೆಯುತ್ತಿದ್ದವನ ಬಳಿ ಬಂದು ಹೇಳಿದ್ಲು. ಇದೇ ನಮ್ಮಂಗೆ ರೊಟ್ಟಿ ಮುದ್ದೆ ಅನ್ನ ಗಂಜಿ ತಿನ್ನುತ್ತಾ, ಇದಕ್ಕೆ ಬೇಕಿರೋದು ಹುಲ್ಲು ಅಷ್ಟೇ ಎಂದ ಕರ್ಣ ಸೊಪ್ಪು ಅರೆಯುವುದನ್ನು ಮುಂದುವರೆಸುತ್ತಾ. ಕಲ್ಯಾಣಿ ಕೊಟ್ಟ ಬಿಸಿ ನೀರಿನಲ್ಲಿ ಗಾಯಗಳ ಮೇಲೆ ಹೆಪ್ಪುಕಟ್ಟಿದ್ದ ರಕ್ತವನ್ನು ಒರೆಸಿ ಅರೆದ ಸೊಪ್ಪನ್ನು ಹಚ್ಚಿ ಹಸಿ ಹುಲ್ಲು ಕಿತ್ತುಕೊಂಡು ಬಂದು ಕರುವಿನ ಮುಂದಿಡಿದ. ಕರು ನಿಧಾನವಾಗಿ ತಿನ್ನಲಾರಂಭಿಸಿತು. ಕರ್ಣನ ಬಾಳಲ್ಲಿ ಹೊಸ ಬೆಳಕು ಕಂಡಿತು. ಇಂದು ಇಂದು ಕಾಲೇಜಿಗೆ ಹೊರಟ ಮಗಳೇ? ಸತ್ಯವತಿ ಹೂಬತ್ತಿ ಹೊಸೆಯುತ್ತಾ ಕೇಳಿದರು. ಅಜ್ಜಿ, ಜಡೆ ಹಾಕು ಸ್ವಲ್ಪ, ತನ್ನ ನೀಳ ಕೂದಲಿನ ಸಿಕ್ಕು ಬಿಡಿಸಿಕೊಳ್ಳುತ್ತಾ ಬಂದಳು ಇಂದು. ಉದ್ದ ಜಡೆ ಸರಿಯಾಗಿ ಎಣ್ಣೆ ಹಚ್ಚಿಸ್ಕೊ, ಇಲ್ಲ ನಿಮ್ಮಮ್ಮ ಬಂದಾಗ ಬೈತಾಳಷ್ಟೇ ಎಂದರು ಸತ್ಯವತಿ ಮೊಮ್ಮಗಳ ತಲೆ ಬಾಚುತ್ತಾ. ಅಜ್ಜಿ, ಅಮ್ಮ ಯಾಕೆ ಯಾವಾಗಲೂ ಇಲ್ಲಿರಲ್ಲ? ನನ್ನೂ ಕೂಡ ಅಪ್ಪ ಯಾಕೆ ಊರಿಗೆ ಕರ್ಕೊಂಡು ಹೋಗಲ್ಲ? ಇಂದುಮತಿ ತನ್ನ ಮನಸ್ಸಿನ ಪ್ರಶ್ನೆ ಕೇಳಿದ್ಲು. ಅದು ಕಾಡು ಮಗಳೇ, ಅಲ್ಲಿ ಏನೂ ವ್ಯವಸ್ಥೆ ಇಲ್ಲ. ಸತ್ಯವತಿ ತಮಗೆ ತಿಳಿದಂತೆ ಹೇಳಿದರೂ ಅಸಲಿಗೆ ಹಾಡಿಯ ಅವ್ಯವಹಾರ ಅವರಿಗೆ ತಿಳಿದಿರಲಿಲ್ಲ. ಅಳಿಯ ದೊಡ್ಡ ಕಾಫಿ ಎಸ್ಟೇಟ್ ಮಾಲೀಕ, ಇಷ್ಟೇ ಅವರಿಗೆ ತಿಳಿದದ್ದು. ನನಗೂ ಅಮ್ಮನ ಜೊತೆ ಯಾವಾಗಲೂ ಇರಬೇಕು ಅನಿಸುತ್ತೆ. ನೀವು ಅತ್ತೆ ಮಾವ ಎಲ್ಲ ಚೆನ್ನಾಗೇ ನೋಡ್ಕೋತೀರಾ, ಆದರೂ ನಂಗೆ ಅಮ್ಮ ಬೇಕು ಅನಿಸುತ್ತೆ ಎಂದಳು ಇಂದುಮತಿ. ಮೊಮ್ಮಗಳ ವಯೋಸಹಜ ಭಾವನೆಗಳ ಅರಿಯದವರಲ್ಲ ಸತ್ಯವತಿ. ಆದರೆ ಅಳಿಯನಿಗೆ ಏನೂ ಹೇಳೋ ಧೈರ್ಯ ಇರಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರ್ತಾಳಲ್ಲ, 4 ದಿನ ಇದ್ದು ಜೊತೆ ಹೋಗು ಅಂತೀನಿ ಆಯಿತಾ? ಮೊಮ್ಮಗಳಿಗೆ ತಮಗೆ ತಿಳಿದಂತೆ ಸಮಾಧಾನ ಮಾಡಿದ್ರು. ಅಜ್ಜಿ, ಈ ವರ್ಷ ದಸರಾ ರಜದಲ್ಲಿ ನನ್ನನ್ನು ಹಳ್ಳಿ ಕರ್ಕೊಂಡು ಹೋಗೋಕೆ ಹೇಳಜ್ಜಿ. ಎಷ್ಟು ವರ್ಷ ಆಯಿತು ನನ್ನ ಜೊತೆ ಹುಡುಗಿರಿಗೆಲ್ಲ ದೊಡ್ಡವರಾದಾಗ ಅವ್ರ ಅಮ್ಮಂದ್ರು ಜೊತೆಯಲ್ಲೇ ಇದ್ದು ಆರೈಕೆ ಮಾಡಿದ್ರಂತೆ. ನಂಗೆ ಮಾತ್ರ ಅಮ್ಮ ವಾರ ಇದ್ದು ಹೋದ್ಲು. ಅಮ್ಮನ ಸ್ಥಾನದಲ್ಲಿ ಅತ್ತೆ ನೀವು ಇದ್ದೀರಾ, ಅದೇ ಸಮಾಧಾನ ಎಂದ ಇಂದುಮತಿ ಕಣ್ಣಲ್ಲಿ ನೀರಾಡಿತ್ತು.
ಇಂದು ಅತ್ತಿಗೆಗೆ ಅಲ್ಲಿ ಕೈತುಂಬ ಕೆಲಸ ಪಾಪ, ಹಾಗಂತ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತ. ತಗೋ, ನಿಂಗಿಷ್ಟ ಅಂತ ಚಪಾತಿ ಆಲೂಗೆಡ್ಡೆ ಪಲ್ಯ ಮಾಡಿದ್ದೀನಿ, ಭಾಗ್ಯವತಿ ತಟ್ಟೆಗೆ ಹಾಕಿಕೊಂಡು ಬಂದು ಹೇಳಿದರು. ಅತ್ತೆ ನಿಮ್ಗೆ ಸಮಾಧಾನ ಮಾಡೋಕೆ ಚೆನ್ನಾಗಿ ಬರುತ್ತೆ ಎಂದು ಜಡೆ ಹಾಕಿದ್ದು ಆಗಿದ್ರಿಂದ ತಿಂಡಿ ಪ್ಲೇಟ್ ಕೈಗೆತ್ತಿಕೊಂಡಳು. ಈ ಮಗುಗೆ ತಾಯಿ ಜೊತೆ ಹೆಚ್ಚು ಇರೋ ಯೋಗಾನೇ ಇಲ್ವಲ್ಲ ಎಂದು ವ್ಯಥೆ ಪಟ್ಟುಕೊಂಡರು ಭಾಗ್ಯವತಿ. ತಿಂಡಿ ತಿಂದು ಕಾಲೇಜಿಗೆ ಹೊರಟಳು ಇಂದುಮತಿ. ಮನೆ ದಾಟಿ ಮುಖ್ಯ ರಸ್ತೆಗೆ ಇಳಿದು ಫುಟ್ಪಾತಿನಲ್ಲೇ ನಡೆಯುತ್ತಿದ್ದಳು. ಸಹಪಾಠಿ ಗೆಳತಿ ಲಲಿತಾ ಸಿಕ್ಕಿದ್ದಳು. ಇಬ್ಬರು ಗೆಳತಿಯರು ಮಾತನಾಡುತ್ತಾ ನಡೆಯುವಾಗ ಲಲಿತಾ, ನಮ್ಮಮ್ಮ ನನಗಿಷ್ಟ ಅಂತ ಕಡಲೆ ಮಿಠಾಯಿ ಮಾಡಿದ್ರು, ನಿಂಗೂ ತಂದಿದ್ದೀನಿ ಕಣೆ ಎಂದಳು. ನಮ್ಮಮ್ಮನೂ ನಂಗಿಷ್ಟ ಅಂತ ಅಕ್ಕಿ ರೊಟ್ಟಿ ಕೋಳಿ ಸಾರು ಮಾಡಿ ಕೊಟ್ಟು ಕಳಿಸಿದ್ರು. ಅಪ್ಪಯ್ಯ ಬಂದಿದ್ರಲ್ಲ, ಸಂಜೆ ಜನತಾ ಹೋಟೆಲಿಗೆ ಕರ್ಕೊಂಡು ಹೋಗಿ ದೋಸೆ, ಜಾಮೂನು, ಕೇಸರಿ ಬಾತ್ ಕೊಡಿಸಿದ್ರು. ಆಮೇಲೆ ಬಳೆ ಶಾಪಿಗೆ ಕರ್ಕೊಂಡು ಹೋಗಿ ಸ್ಟಿಕ್ಕರು, ಟೇಪು, ಬಳೆ ಎಲ್ಲ ಕೊಡಿಸಿದ್ರು, ಖುಷಿಯಿಂದ ಹೇಳಿದಳು ಇಂದುಮತಿ. ನಿಮ್ಮ ಅಪ್ಪ ಅಮ್ಮ ದೂರ ಇದ್ದರೂ ನೀನು ಕೇಳಿದ ಎಲ್ಲ ಕೊಡಿಸ್ತಾರೆ ಕಣೆ, ನಮ್ಮಪ್ಪಂಗೆ ಬರೋ ಸಂಬಳದಲ್ಲೇ ಎಲ್ಲ ನಿಭಾಯಿಸಬೇಕು ಎಂದಳು ಬೇಸರದಿಂದ. ಅದಕ್ಕ್ಯಾಕೆ ಬೇಸರ ಮಾಡ್ಕೋತೀಯಾ? ನಮ್ಮ ಅಪ್ಪಯ್ಯ ನನ್ನ ಖರ್ಚಿಗೆ ಅಂತ ನಿನ್ನೆ 1000 ರೂಪಾಯಿ ಕೊಟ್ಟೋಗಿದ್ದಾರೆ, ಅದರಲ್ಲೇ ನಿನಗೆ 2 ಚೂಡಿದಾರ್ ಕೊಡಿಸ್ತೀನಿ ಆಯ್ತಾ ಎಂದಳು ಇಂದುಮತಿ. ಲಲಿತಾ ಅಪ್ಪ ಮೈದಾ ಫ್ಯಾಕ್ಟರಿಯ ನೌಕರ. ಸ್ವಂತದ್ದೊಂದು ಮನೆ ಇತ್ತು ಅಷ್ಟೇ. ಬರುವ ಸಂಬಳದಲ್ಲೇ ಎಲ್ಲ ನಿಭಾಯಿಸಬೇಕಿತ್ತು. ಹಾಗಾಗಿ ಇಂದುಮತಿಯೇ ಎಷ್ಟೋ ಬಾರಿ ಲಲಿತಳ ಕಾಲೇಜು ಫೀಸು ತುಂಬಿಸುತ್ತಿದ್ದಳು. ಪುಸ್ತಕ, ನೋಟ್ಬುಕ್ ಕೊಡಿಸುತ್ತಿದ್ದಳು. ಮುಂದೆ ಕೆಲಸಕ್ಕೆ ಸಹಾಯವಾಗಲೆಂದು ತನ್ನ ಜೊತೆ ಅವಳನ್ನು ಟೈಪಿಂಗ್ ಕ್ಲಾಸಿಗೆ ಸೇರಿಸಿಕೊಂಡಿದ್ದಳು. ಲಲಿತೆಗೆ ಮಾತ್ರವಲ್ಲದೆ ಕಾಲೇಜಿನಲ್ಲಿ ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ಇಂದುಮತಿ ಆಸರೆಯಾಗಿದ್ದಳು. ಲಲಿತೆ ಇಂದುಮತಿಯ ಸ್ನೇಹವಂತೂ ಕೃಷ್ಣ ಕುಚೇಲರ ಸ್ನೇಹದಂತೆ ಇತ್ತು. ಲಲಿತೆಯ ಅಮ್ಮ ಅಪ್ಪನಿಗೆ ಇಂದುಮತಿ ಎಂದರೆ ತುಂಬ ಗೌರವ, ಅಭಿಮಾನ. ಮನೆಯಲ್ಲಿ ಏನೇ ಮಾಡಿದರೂ ಇಂದುಗಾಗಿ ಡಬ್ಬಿ ಬರುತ್ತಿತ್ತು. ಇಂದುಮತಿಯ ನೆರಳಲ್ಲಿ ಲಲಿತೆ ಹೊಂಗೆ ಮರದ ನೆರಳಲ್ಲಿ ಇರುವಂತೆ ತಂಪಾಗಿ ಇದ್ದಳು. ಇಬ್ಬರು ಗೆಳತಿಯರು ಮಾತನಾಡಿಕೊಂಡು ಕಾಲೇಜು ತಲುಪಿದರು. ಏನ್ರಿ ಇಂದು ಅತ್ತಿಗೆನ ತುಂಬ ನೆನ್ಪು ಮಾಡ್ಕೋತಿದ್ದಾಳೆ, ನೀವಾದರೂ ಅಣ್ಣನವರ ಹತ್ರ ಸ್ವಲ್ಪ ಮಾತಾಡಿ, ಬೆಳೆಯೋ ವಯಸ್ಸು, ತಾಯಿನ ಬಯಸೋದು ಸಹಜ. ತಿಂಡಿಗೆ ಕುಳಿತ ಭಾಸ್ಕರನ ಬಳಿ ಭಾಗ್ಯವತಿ ಹೇಳಿದರು. ನಿಂಗೆ ಗೊತ್ತಲ್ವಾ ಭಾಗ್ಯ, ಮನೆ ತುಂಬ ಕೆಲಸದವರು, ದಿನ ತೋಟ ಗದ್ದೆ ಕೆಲಸಕ್ಕೆ ಆಳ್ಗಳು ಬರ್ತಾರೆ. ಅಕ್ಕ ಒಂದಿನ ಇಲ್ಲ ಅಂದರೆ ಆಗಲ್ಲ. ಇಂದುನ ಅಲ್ಲಿ ಕಳ್ಸೋಕೇನಿದೆ, ಅಲ್ಲಿ ಕಾಡ್ಬಿಟ್ರೆ ಒಂದು TV ಇಲ್ಲ, ರೇಡಿಯೋ ಇಲ್ಲ. ಹೋಗಲಿ, ಇಂದು ಜೊತೆಗೆ ಗೆಳತಿಯರಾದರೂ ಇದ್ದಾರಾ? ಇಲ್ಲ, ಇವಳು ಅಲ್ಲಿ ಒಂದಿನಾನೂ ಇರಲ್ಲ ಎಂದರು ಭಾಸ್ಕರ್. ತಾಯಿಗಿಂತ ಗೆಳತಿ ಬೇಕಾ ಹೆಣ್ಮಕ್ಳಿಗೆ? ಇಂದುಗೆ ಇಲ್ಲಿ ನೀವು ಹೇಳಿದ ಎಲ್ಲ ಸೌಕರ್ಯನೂ ಇದೆ, ತಾಯಿ ಬಿಟ್ಟು. ನಾವೆಷ್ಟೇ ಚೆನ್ನಾಗಿ ನೋಡಿಕೊಂಡ್ರೂ ತಾಯಿ ಜೊತೆಗಿಲ್ಲ ಅನ್ನೋ ಕೊರಗಿದೆ ಅವಳಿಗೆ ಎಂದಾಗ ತುಸು ಮೆತ್ತಗಾದ ಭಾಸ್ಕರ, ಮುಂದಿನ ಸಾರ್ತಿ ಬಾವ ಬಂದಾಗ ಹೇಳ್ತೀನಿ ಎಂದರು ತಟ್ಟೆಯಲ್ಲಿ ಕೈ ತೊಳೆಯುತ್ತಾ.
ಒಡಿಯಾ, ವಿಷಯ ತಿಳಿತಾ? ಚೆನ್ನಯ್ಯ ಏದುಸಿರು ಬಿಡುತ್ತಾ ಬಂದ. ಎಂಥದೋ? ಕಮಾಂಡ್ ಸಿಗರೇಟ್ ಸೇದುತ್ತಾ ಕೇಳಿದರು ತಿರುಮಲೇಗೌಡರು. ಆ ಕರ್ಣಂಗೆ ಕಾಡೊಳಗೆ ಯಾವುದೋ ಕರೋ ಸಿಕ್ಕಿದೆ, ಅದನ್ನು ತಂದು ಮಗು ಥರ ಆರೈಕೆ ಮಾಡ್ತಿದ್ದಾನೆ ಎಂದ ಚೆನ್ನಯ್ಯ. ಕುರಿ ಕೊಬ್ಬುದ್ರೆ ಕಟುಕಂಗೆ ಅಲ್ವೇನೋ ಲಾಭ, ಮಂಕ್ದಿಣ್ಣೆ, ಸತ್ತಿರೋ ಎಮ್ಮೆನೇ ಮಾಂಸ ಕಿತ್ತಾಡ್ಕೊಂಡು ತಿನ್ನೋ ಜನ ಅವರು, ಮಾಂಸಕ್ಕೋಸ್ಕರ ತಂದಿರ್ತಾನೆ ಬಿಡು ಎಂದರು ಉದಾಸೀನವಾಗಿ ಗೌಡರು. ಅಷ್ಟೇ ಅಂತೀರಾ ಎಂದ ಚೆನ್ನಯ್ಯ ಕಿವಿ ಕೆರೆದುಕೊಳ್ಳುತ್ತಾ. ಅಷ್ಟೇ, ಸಿಡ್ಲು ಮಾರಿ ಜಾತ್ರೆ ಬರ್ತಿದ್ಯಲ್ಲ ಅದಕ್ಕೆ ತಂದಿರ್ತಾನೆ ಅಷ್ಟೇ, ಅದ್ರ ಬಗ್ಗೆ ಹೆಚ್ಚಿಗೆ ಯೋಚನೆ ಮಾಡಬೇಡ ಎಂದರು ಗೌಡರು ಮತ್ತೊಮ್ಮೆ. ರಾಚವ್ವ ಮಗಳ ಜೊತೆ ಆ ದಿನ ಕೂಲಿಗೆ ಸ್ವಲ್ಪ ತಡವಾಗಿ ಬಂದವಳು ಎಲ್ಲರೂ ಆಗಲೇ ತಮ್ಮ ತಮ್ಮ ಕೆಲಸಕ್ಕೆ ಹೋಗಿದ್ರಿಂದ ಗೌಡರ ಬೈಗುಳಕ್ಕೆ ಸಿದ್ಧವಾಗಿ ಬಂದಿದ್ದಳು. ಮಗಳನ್ನು ಓಲೈಸಿ ಕರೆದುಕೊಂಡು ಬರುವಷ್ಟರಲ್ಲಿ ಸಮಯ ಮೀರಿತ್ತು. ಯಾಕೆ ರಾಚಿ ತಡ, ಏನು ಮಗಳನ್ನು ಜೊತೆಲೇ ಕರ್ಕೊಂಡು ಬಂದಿದ್ದೀಯಾ? ಚೆನ್ನಯ್ಯ ಕೇಳಿದ ಗೌಡರ ಪರವಾಗಿ. ಅದು ಒಡಿಯ, ಒಸಿ ತಡ ಆಯಿತು ಕ್ಷಮಿಸಿ, ಮಗಳನ್ನು ಇವತ್ತಿಂದ ಕೆಲಸಕ್ಕೆ ಕರ್ಕೊಂಡು ಬರ್ತೀನಿ, ಇವಳಿಗೂ ಏನಾದರೂ ಕೆಲಸ ಕೊಡಿ, ಪಾವನುಚ್ಚಿ ಹೆಚ್ಚಿಗೆ ಸಿಕ್ಕಿದ್ರೆ ಸಹಾಯ ಆಗುತ್ತೆ ಎಂದಳು ರಾಚವ್ವ. ಬಿಗಿಯಾಗುತ್ತಿದ್ದ ಮಾಸಲು ಬಣ್ಣದ ಲಂಗ ಜಾಕೆಟಿನಲ್ಲಿ ಸೇವಂತಿ ಹರೆಯದ ಯೌವನದ ಮೈಮಾಟ ಗೌಡರ ಕಣ್ಣಿಗೆ ಹಬ್ಬವೆನಿಸಿತ್ತು. ಕಲ್ಯಾಣಿ ಕೂಡ ಇವಳ ವಯಸ್ಸಿನಲ್ಲಿ ಹೀಗೇ ಇದ್ದಳು. ಕೈಗೆಟುಕದ ಹೂವು ಮಗ್ಗುಲ ಮುಳ್ಳಂತೆ ನೆನಪಾಗಿ ಚುಚ್ಚುತ್ತಿತ್ತು. ಇಷ್ಟು ದಿನ ಕೆಲಸ ಮಾಡಿ ಅಭ್ಯಾಸ ಇಲ್ವಲ್ಲ, ಮನೆ ಕೆಲಸನೇ ಮಾಡ್ಕೊಂಡಿರಲಿ ಎಂದರು ಗೌಡರು. ಅವರಿಗೆ ಬೇಕಾದಾಗ ಹೆಣ್ಣುಗಳಿಗೆ ಮನೆಯಲ್ಲಿ ಕೆಲಸ ಕೊಡುತ್ತಿದ್ದರು. ಈ ವಿಷಯ ರಾಚವ್ವನಿಗೆ ಅಲ್ಲ, ಹಾಡಿಗೆ ತಿಳಿಯದ್ದೇನಲ್ಲ. ಮಗಳನ್ನು ಕಾಪಾಡಿಕೊಳ್ಳುವ ಜವಾಬ್ದಾರಿ ತಾಯಿಯಾದ ಅವಳ ಮೇಲಿತ್ತು. ಒಡೆಯ, ಯಾವುದೂ ಕೆಲಸ ಮಾಡೋ ಅನುಭವ ಇಲ್ಲ, ನನ್ನ ಜೊತೆಲೇ ಇದ್ರೆ ಹೇಳ್ಕೊಡ್ತೀನಿ, ತ್ವಾಟದಲ್ಲೇ ಮಾಡಲಿ ಎಂದಳು ಬೆಣ್ಣೆಯಲ್ಲಿ ಕೂದಲು ತೆಗೆದಷ್ಟು ನಾಜೂಕಾಗಿ. ಎಲ್ಲೋಗ್ತಾಳೆ ಕೆಲ್ಸಕ್ಕೆ ಬಂದವಳು ಎಂದ್ಕೊಂಡು, ಸರಿ ಕರ್ಕೊಂಡು ಹೋಗು, ಕೆಲ್ಸಕ್ಕೆ ಕರ್ಕೊಂಡು ಬಂದಿದ್ದೀನಿ ಅಂತ ಮಗಳನ್ನ ಕೂರಿಸಿ ಸಂಜೆಗೆ ನುಚ್ಚು ಕೇಳಿದ್ರೆ ಗೊತ್ತಲ್ಲ ಹೇಳಿಯೇ ಕಳಿಸಿದರು ಗೌಡರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.